ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತಮಗೇನಾದ್ರು ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡೋಣ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡೋಣ. ಇವತ್ತಿನ ವಿಡಿಯೋ ಬಂದು ಅಮೃತಧಾರೆ ಧಾರಾವಾಹಿಯ ಒಂದು ಅಪ್ಡೇಟ್ನ ಶೇರ್ ಮಾಡ್ತಿದ್ದೀನಿ. ಹೌದು, ಇವಾಗಂತೂ ಅಮೃತಧಾರೆ ಧಾರಾವಾಹಿ ಒಂದು ದೊಡ್ಡ ಟ್ವಿಸ್ಟನ್ನೇ ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ನಾವೊಂದು ಬಗೆದರೆ ದೈವ ಇನ್ನೊಂದು ಬಗೆದಂತೆ. ತಪ್ಪು ಮಾಡ್ತೀನಿ ಅಂತಿದ್ದ ಭೂಮಿಗೆ ವಿಧಿ ಕೂಡ ಒಂದು ಟ್ವಿಸ್ಟನ್ನು ಕೊಟ್ಟಿದೆ. ಹೌದು, ಅಮೃತಧಾರೆ ಧಾರಾವಾಹಿಯಲ್ಲಿ ನನ್ನ ಗಂಡ ಗೌತಮ್ ಸೇಫ್ ಆಗಿರಬೇಕು ಅಂತ ತಪ್ಪು ಮೇಲೆ ತಪ್ಪು ಮಾಡ್ತೀನಿ ಗೌತಮ್ರಿಂದ, ನಾನು ನನ್ನ ಮಗ ದೂರ ಇರ್ತೀವಿ ಅಂತ ಭೂಮಿಕಾ ಹೇಳಿದ್ಲು. ಆದರೆ ವಿಧಿ ಮಾತ್ರ ಗೌತಮ್ ಹಾಗೂ ಅವನ ಮಗನನ್ನು ಇನ್ನೂ ಹತ್ರ ಮಾಡ್ತಿದೆ. ಗೌತಮ್ ಮನಸ್ಸು ಗೆದ್ದಿರುವ ಅಪ್ಪು. ಹೌದು, ಈಗಾಗಲೇ ಗೌತಮ್ ಹಾಗೂ ಅವನ ಮಗ ಆಕಾಶ್ ಮಿಲನವಾಗಿದೆ. ಆಕಾಶ್ ತನ್ನನ್ನು ಅಪ್ಪು ಅಂತ ಗೌತಮ್ಗೆ ಪರಿಚಯ ಮಾಡಿಕೊಂಡಿದ್ದಾನೆ. ಹೀಗಾಗಿ ತನ್ನ ಮಗ ಆಕಾಶ್ ಇವನೇ ಇರಬಹುದು ಅಂತ ಗೌತಮ್ಗೆ ಇನ್ನೂ ಕೂಡ ಗೊತ್ತಾಗಿಲ್ಲ. ಇನ್ನೊಂದು ಕಡೆ ಆಕಾಶ್ ಕಂಡರೆ ಗೌತಮ್ಗೂ ಇಷ್ಟ. ಅವನ ತರಲೆ ತುಂಟಾಟದ ಮಾತುಗಳು, ಅವನ ತಾಯಿ ಕಲಿಸಿರುವ ಸಂಸ್ಕಾರ ಈಗಾಗಲೇ ಗೌತಮ್ ಮನಸ್ಸನ್ನ ಗೆದ್ದಿದೆ. ಇನ್ನು ಮಗನೇ ತಾಯಿ ತಂದೆಯನ್ನ ಒಂದು ಮಾಡ್ತಾನ ಅಂತ ಕೂಡ ನೋಡಬೇಕಿದೆ. ಸಖತ್ ನಾಟಕ ಮಾಡಿ ಅಪ್ಪು ಗೌತಮ್ ಬಳಿ ಆಕಾಶ್ ಸ್ಕೂಲ್ಗೆ ಡ್ರಾಪ್ ತಗೊಂಡಿದ್ದಾನೆ. ಐಸ್ ಕ್ರೀಮ್ ಕೂಡ ತಿಂದಿದ್ದಾನೆ. ಒಟ್ಟಿನಲ್ಲಿ ಪದೇ ಪದೇ ಗೌತಮ್ ಹಾಗೂ ಆಕಾಶ್ ಭೇಟಿಯಾಗುತ್ತಿದೆ. ಈಗ ಈ ಭೇಟಿ ಇನ್ನಷ್ಟು ಹತ್ತಿರ ಮಾಡಿ ಗೌತಮ್ ಹಾಗೂ ಭೂಮಿಕರನ್ನ ಒಂದು ಮಾಡಿದ್ರೂ ಆಶ್ಚರ್ಯ ಇಲ್ಲ. ಒಂಟಿಯಾಗಿ ಜೀವನ ಮಾಡ್ತಿರೋ ಭೂಮಿಕಾ ಇನ್ನೊಂದು ಕಡೆ. ಹೌದು, ಇನ್ನೊಂದು ಕಡೆ ಗೌತಮ್ ಹಾಗೂ ಭೂಮಿಕಾ ಭೇಟಿಯಾಗಿದೆ. ನಾನು ಗೌತಮ್ ಜೊತೆಗೆ ಇದ್ದರೆ ಅವನಿಗೆ ನನ್ನ ಕುಟುಂಬಕ್ಕೆ ಅಪಾಯ ಆಗುತ್ತೆ, ಕುಟುಂಬದಿಂದ ದೂರ ಇರಬೇಕು ಅಂತ ಭೂಮಿಕಾ ಕುಶಾಲನಗರದಲ್ಲಿ ಒಂಟಿಯಾಗಿ ಜೀವನ ಮಾಡ್ತಿದ್ದಾಳೆ. ಅಲ್ಲಿ ಅವಳ ಜೊತೆ ಮಗ ಮಲ್ಲಿ ಕೂಡ ಇದ್ದಾರೆ. ಇನ್ನು ಭೂಮಿಯ ಷರತ್ತು ಏನು ಅಂದರೆ, ನಾನು ನನ್ನ ಮಗ ಕಷ್ಟಪಟ್ಟು ಹೊಸ ಜೀವನವನ್ನು ಕಟ್ಕೊಂಡಿದ್ದೇವೆ, ನಮ್ಮ ಪ್ರಪಂಚಕ್ಕೆ ಬರಬೇಡಿ, ನೀವು ನಮ್ಮ ಬಳಿ ಬಂದರೆ ನನ್ನ ನಿರ್ಧಾರ ಬೇರೆಯೇ ಆಗಿರುತ್ತದೆ, ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಟು ಬಿಡಿ, ನಾನು ನಿಮ್ಮನ್ನು ಪ್ರೀತಿಸೋ ಕಾಲ ಮುಗೀತು, ಇನ್ನೂ ಏನಿದ್ರೂ ದ್ವೇಷ ಅಷ್ಟೇ ಎಂದು ಭೂಮಿಕಾ ಗೌತಮ್ಗೆ ಹೇಳಿದ್ದಾಳೆ. ಗೌತಮ್ ಅಂದ್ಕೊಂಡಿರೋದೇನು ಅಂತ ನೋಡೋದಾದರೆ, ಶಕುಂತಲಾ ವಾರ್ನ್ ಮಾಡಿದ್ದಾಳೆ. ಹೀಗಾಗಿ ಭೂಮಿಕಾ ನನ್ನಿಂದ ದೂರ ಆಗಿರೋದು ಅಂತ ಗೌತಮ್ಗೆ ಅರ್ಥವೇ ಆಗಿಲ್ಲ. ಮಗಳ ವಿಷಯ ಮುಚ್ಚಿಟ್ಟಿದ್ದೀನಿ ಅಂತ ಭೂಮಿಕಾ ನನ್ನನ್ನು ದೂರ ಇಟ್ಟಿದ್ದಾಳೆ, ದ್ವೇಷ ಮಾಡ್ತಿದ್ದಾಳೆ ಎಂದು ಅವನು ಅಂದ್ಕೊಂಡಿದ್ದಾನೆ. ಇಷ್ಟು ವರ್ಷಗಳ ಬಳಿಕ ಭೂಮಿಕಾ ಸಿಕ್ಕಿದ್ದಾಳೆ, ಆದರೆ ನನ್ನನ್ನು ದೂರ ಇಟ್ಟಿದ್ದಾಳೆ ಅಂತ ಗೌತಮ್ ಬೇಸರಗೊಂಡಿದ್ದಾನೆ. ಆಕಾಶ್ ಸ್ಕೂಲ್ಗೆ ಪೇರೆಂಟ್ಸ್ ಬರಬೇಕಿದೆ, ನನ್ನ ತಾಯಿ ನನ್ನ ಜೊತೆ ಬಂದರೆ ಟೀಚರ್ ಕಂಪ್ಲೇಂಟ್ ಮಾಡ್ತಾರೆ, ಆಗ ಅಮ್ಮ ಬೈತಾಳೆ ಅಂತ ಆಕಾಶ್ ಎದುರಿದ್ದಾನೆ. ಹೀಗಾಗಿ ಅವನು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾನೆ. ಅದೇ ಸಮಯಕ್ಕೆ ಗೌತಮ್ ಅವನ ಬಳಿ ಬಂದು, ನನ್ನ ಮಗ ಈ ಸ್ಕೂಲಲ್ಲಿ ಓದ್ತಿದ್ದಾನೆ, ಅವನನ್ನು ಹುಡುಕೋಕೆ ಸಹಾಯ ಮಾಡ್ತೀಯ ಅಂತ ಗೌತಮ್ ಹೇಳಿದ್ದಾನೆ. ಸ್ವಂತ ತಂದೆಯೇ ಸ್ವಂತ ಮಗನ ಮುಂದೆ ಈ ಸಹಾಯ ಬೇಡಿರೋದು ನಿಜಕ್ಕೂ ವಿಪರ್ಯಾಸವೇ ಸರಿ.
ನೀವು ನನ್ನ ತಂದೆಯಾಗಿ ಟೀಚರ್ ಮುಂದೆ ಬಂದು ಮಾತಾಡ್ತೀರಿ ಅಂದರೆ ನಾನು ನಿಮಗೆ ಸಹಾಯ ಮಾಡ್ತೀನಿ, ಆದರೆ ಈ ವಿಷಯ ನನ್ನ ತಾಯಿಗೆ ಗೊತ್ತಾಗಬಾರ್ದು ಅಂತ ಆಕಾಶ್ ಗೌತಮ್ಗೆ ಹೇಳಿದ್ದಾನೆ. ಅದಕ್ಕೆ ಗೌತಮ್ ಕೂಡ ಒಪ್ಕೊಂಡಿದ್ದಾನೆ. ಒಟ್ಟಿನಲ್ಲಿ ಅಪ್ಪ ಮಗ ಹೀಗೆ ಇನ್ನಷ್ಟು ಹತ್ತಿರ ಆಗಿ ನಾವು ರಿಯಲ್ ಅಪ್ಪ ಮಗ ಎನ್ನುವ ಸತ್ಯ ಕೂಡ ಹೊರಬೀಳಬಹುದೇನೋ. ಇನ್ನು ನಾವು ವೀಕ್ಷಕರಾಗಿ ಕಾದು ನೋಡಬೇಕಿದೆ ಸ್ನೇಹಿತರೆ. ಸೊ ನಿಮಗೂ ಕೂಡ ಈ ಒಂದು ಎಪಿಸೋಡ್ ಇಷ್ಟ ಆಗ್ತಿದೆ ಅನ್ನೋದಾದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Take care. Bye.